ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅಂಡಮಾನ್ಗೆ ಟ್ರಿಪ್ ಆಯೋಜನೆ ಮಾಡಿದೆ. ಕೇವಲ 41,500 ರೂಪಾಯಿಗೆ ಅಂಡಮಾನನ್ನ 5 ದಿನ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ stay, all meals, Cellular Jail light and sound show, Havelock Island tour, AC transport ವ್ಯವಸ್ಥೆ, private ferry tickets, 24x7 tour manager assistance ಇರುತ್ತೆ. ಹೊರಡುವ ದಿನ ಇದೇ ಫೆಬ್ರವರಿ 18. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ಇಡೀ ರಾಜ್ಯಾದ್ಯಂತ ct Ravi ಹಾಗೆ lakshmi Hebbalkar ನಡುವಿನ ಜಟಾಪಟಿಗೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗ್ತಾ ಇದೆ. ಬೆಳಗಾವಿಯ ಸುವರ್ಣಸೌಧದ ಅಧಿವೇಶನದಲ್ಲಿ ಅಂಬೇಡ್ಕರ್ ಕುರಿತಾಗಿ ಪ್ರತಿಭಟನೆ ನಡೆಯುವ ಸಂದರ್ಭದಲ್ಲಿ ct Ravi Rahul ಗಾಂಧಿಯನ್ನ ಡ್ರಗ್ ಅಡಿಕ್ಟ್ ಅಂತಾರಂತೆ, lakshmi Hebbalkar ಅದಕ್ಕೆ ತಿರುಗೇಟನ್ನ ಕೊಡೋದಕ್ಕೆ ಕೊಲೆಗಾರ ಅಂತ ನಿಂದಿಸ್ತಾರಂತೆ. ಆಗ ct Ravi Lakshmi ಹೆಬ್ಬಾಳ್ಕರನ್ನ ಪ್ರಾಸ್ಟಿಟ್ಯೂಟ್ ಅಂತ 10 ಬಾರಿ ಕರೀತಾರಂತೆ. ಅದಾದ ಬಳಿಕ lakshmi Hebbalkar ಕಣ್ಣೀರ್ ಹಾಕ್ತಾರೆ, ಸಭಾಪತಿಗಳ ಬಳಿ ಹೋಗಿ ದೂರನ್ನ ಕೊಡ್ತಾರೆ. ಅದಾದ ನಂತರ DK Shivakumar ಕೂಡ ಆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಎಂಟ್ರಿ ಕೊಡ್ತಾರೆ. ತಕ್ಷಣವೇ ದೂರು ದಾಖಲಾಗುತ್ತೆ, FIR ಆಗುತ್ತೆ, ಸಿಟಿ ರವಿಯನ್ನ ಬಂಧಿಸಲಾಗುತ್ತೆ, ರಾತ್ರಿ ಪೂರ್ತಿ ಸುತ್ತಾಡಿಸಲಾಗುತ್ತೆ, ಕೋರ್ಟ್ ಮುಂದೆ ಪ್ರೆಸೆಂಟ್ ಮಾಡಲಾಗುತ್ತೆ. ಹೈಕೋರ್ಟ್ನಲ್ಲಿ ಕೊನೆಗೆ ಸಿಟಿ ರವಿಗೆ ಜಾಮೀನು ಸಿಗುತ್ತೆ. ತಕ್ಷಣವೇ ಜೈಲಿಂದ ರಿಲೀಸ್ ಕೂಡ ಆಗ್ಬಿಟ್ರು. ಅವರ ಬೆಂಬಲಿಗರು ಕುಣಿದು ಕುಪ್ಪಳಿಸ್ತಾ ಇದ್ದಾರೆ, ಸಂಭ್ರಮಿಸ್ತಾ ಇದ್ದಾರೆ. ನಮಗೆ ಸಿಕ್ಕಂತ ಜಯ ರಾಜ್ಯ ಸರ್ಕಾರಕ್ಕೆ ಮುಖಭಂಗ ಎನ್ನುವ ರೀತಿಯಲ್ಲಿ ಅವರು ವಿಶ್ಲೇಷಣೆ ಮಾಡ್ತಿದ್ದಾರೆ. ಇತ್ತ ಕಾಂಗ್ರೆಸ್ ನಾಯಕರು ಇಲ್ಲ, ನಾವಿದನ್ನು ಇನ್ನೊಂದು ಹಂತಕ್ಕೆ ತೆಗೆದುಕೊಂಡು ಹೋಗ್ತೀವಿ, ct Ravi ಅಂದಿದ್ದು ಸತ್ಯ ಅಂತ ವಾದಿಸ್ತಾ ಇದ್ದಾರೆ. lakshmi Hebbalkar ಕೂಡ ಪದೇ ಪದೇ ಕಣ್ಣೀರು ಹಾಕ್ತಿದ್ದಾರೆ. ct Ravi ಅಂದಿದ್ದು ಸತ್ಯ, ಆ ರೀತಿಯಾದಂಥ ಪದ ಬಳಸಿದ್ರು ಅಂತ ನಾನ್ಯಾಕೆ ಸುಳ್ಳು ಹೇಳಲಿ ಅನ್ನೋದು lakshmi Hebbalkar ಅವರ ವಾದ. ಒಟ್ಟಾರೆಗೆ ಎಲ್ಲ ಹೈಡ್ರಾಮಾಗಳಿಂದ ರಾಜ್ಯದ ಜನರಿಗೆ ಏನಾದರೂ ಪ್ರಯೋಜನ ಆಯ್ತಾ? ಇಲ್ಲ. ಆದರೆ ಈ ವಿಚಾರ ಒಂದು ತಾರ್ಕಿಕ ಅಂತ್ಯಕ್ಕೆ ಹೋಗಬೇಕು. ಯಾವ ರೀತಿಯಾಗಿ ct Ravi ಅಂದಿದ್ದು ಸತ್ಯವಾ ಸುಳ್ಳ ಅನ್ನುವಂಥ ಸಂಗತಿ ರಾಜ್ಯದ ಜನರಿಗೆ ಗೊತ್ತಾಗಬೇಕಾಗತ್ತೆ. ct Ravi ಅಂದಿದ್ದು ಸತ್ಯ ಅಂತ ಆದ್ರೆ ct Ravi ವಿರುದ್ಧ ಅತ್ಯಂತ ಕಠಿಣ ಕ್ರಮ ತೆಗೆದುಕೊಳ್ಳಬೇಕಾಗತ್ತೆ. ಕಾನೂನು ರೀತಿಯಲ್ಲಿ ಮಾತ್ರ ಅಲ್ಲ, ಅವರ ಪಾರ್ಟಿಯವರು ಕೂಡ ct Ravi ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು. ಮುಂದಿನ ಚುನಾವಣೆಯ ಸಂದರ್ಭದಲ್ಲಿ ಟಿಕೆಟ್ ನಿರಾಕರಿಸೋದು ಅಥವಾ ಪಕ್ಷದ ಎಲ್ಲ ಹುದ್ದೆಗಳಿಂದ ಬಿಡುಗಡೆಗೊಳಿಸೋದು, ಅಂತಹ ಕ್ರಮವನ್ನು ತೆಗೆದುಕೊಳ್ಬೇಕು. ಯಾಕಂದ್ರೆ ಬಿಜೆಪಿ ನಾಯಕರು ಯಾವಾಗಲೂ ಕೂಡ ನಮ್ಮದು ಅತ್ಯಂತ ಸುಸಂಸ್ಕೃತರ ಪಕ್ಷ ಎನ್ನುವಂತ ಮಾತನ್ನ ಹೇಳ್ತಾರಲ್ಲ, ಸುಸಂಸ್ಕೃತರ ಪಕ್ಷದ ಓರ್ವ ನಾಯಕ ಸದನದಲ್ಲಿ ನಿಂತ್ಕೊಂಡು ಇನ್ನೋರ್ವ ಹೆಣ್ಣು ಮಗಳಿಗೆ ಪ್ರಾಸ್ಟಿಟ್ಯೂಟ್ ಎನ್ನುವಂತ ಪದವನ್ನ ಬಳಸ್ತಾರೆ ಅಂದ್ರೆ ಅದನ್ನೂ ಸಹಿಸಿಕೊಂಡು ಒಂದು ಪಕ್ಷ ಸುಮ್ಮನಿರುತ್ತೆ ಅಂದ್ರೆ ಇನ್ನೇನು ಹೇಳಬೇಕು ಗೊತ್ತಿಲ್ಲ. ಇಲ್ಲ, lakshmi Hebbalkar ಯಾವುದೋ ಕಾರಣಕ್ಕಾಗಿ ಸುಳ್ಳು ಹೇಳಿದ್ರು, ct Ravi ವಿರುದ್ಧ ಸುಖಾಸುಮ್ಮನೆ ಆರೋಪ ಮಾಡಿದ್ರು ಅಂತಾದ್ರೆ ಕಾಂಗ್ರೆಸ್ ಪಕ್ಷದವರು lakshmi Hebbalkar ವಿರುದ್ಧ ಕ್ರಮ ತೆಗೆದುಕೊಳ್ಬೇಕಾಗತ್ತೆ. ಯಾಕಂದ್ರೆ ಓರ್ವ ಹೆಣ್ಣು ಮಗಳು ನನಗೆ ಹೀಗೆ ಕರೆದ್ರು ಅಂತ ಹೇಳಿ ಸುಖಾಸುಮ್ಮನೆ ಆರೋಪ ಮಾಡೋದು ಅಥವಾ ಇನ್ನೊಬ್ಬರ ಮೇಲೆ ಆರೋಪವನ್ನು ಹೊರಿಸೋದು ಅದು ಕೂಡ ಯಾವುದೇ ಕಾರಣಕ್ಕೂ ಸರಿಯಲ್ಲ. ಹೀಗಾಗಿ ಇದರ ಇದೇನು ಗೊತ್ತಾಗಬೇಕು ರಾಜ್ಯದ ಜನರಿಗೆ, ಸತ್ಯ ಯಾರದು ಸುಳ್ಳು ಯಾರದ್ದು ಗೊತ್ತಾಗಬೇಕು. ಯಾಕಂದ್ರೆ 2 ದಿನ ಹೈಡ್ರಾಮಾ ನಡೀತಲ್ಲ, ರಾಜ್ಯದ ಜನರು ಅದನ್ನು ಸಹಿಸ್ಕೊಂಡ್ರಲ್ಲ, ಆ ಕಾರಣಕ್ಕಾಗಿ ಆದರೂ ಕೂಡ ಸತ್ಯ ಗೊತ್ತಾಗಬೇಕು. ಸದ್ಯ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಆ ವಿಡಿಯೋದಲ್ಲಿ ct Ravi prostitute ಅಂತ ಕರೆದಿದ್ದು ಬಹಳ ಸ್ಪಷ್ಟವಾಗಿ ಕೇಳಿಸ್ತಾ ಇದೆ. ಆದ್ರೆ ಆ ವಿಡಿಯೋ ಸತ್ಯಾಸತ್ಯತೆ ಗೊತ್ತಿಲ್ಲ. ಯಾಕಂದ್ರೆ ಡಿಜಿಟಲ್ ಯುಗದಲ್ಲಿ ಏನು ಬೇಕಾದರೂ ಮಾಡೋದಕ್ಕೆ ಸಾಧ್ಯ, ಎಡಿಟಿಂಗ್ ಮಾಡಿರಬಹುದು ಅಥವಾ ಇನ್ನೇನು ಬೇಕಾದರೂ ಮಾಡಿರಬಹುದು. ಹೀಗಾಗಿ ಅದರ ಸತ್ಯಾಸತ್ಯತೆ ಏನು ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗಬೇಕಾಗುತ್ತೆ. ಅದನ್ನು ಸ್ವಲ್ಪ ಬದಿಗಿಡ್ತೀನಿ. ಈಗ ನಾನು ಹೇಳೋದಕ್ಕೆ ಹೊರಟಿರುವಂಥ ವಿಚಾರ ಅಂದ್ರೆ ct Ravi ಬೆಂಬಲಿಗರ ಅತಿರೇಕದ ವರ್ತನೆಗೆ ಸಂಬಂಧಪಟ್ಟ ಹಾಗೆ ಒಂದು ಹಂತಕ್ಕೆ ಗುಂಡಾಗಿರಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಈ ವಿಡಿಯೋವನ್ನು ವಿಶೇಷವಾಗಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಅಂದ್ರೆ, ಇದು ಕೇವಲ ಒಂದು ಉದಾಹರಣೆ ಅಷ್ಟೇ. ಅಂದ್ರೆ ಈ ರಾಜಕೀಯ ನಾಯಕರ ಸುತ್ತಮುತ್ತ ಒಂದಷ್ಟು ಪುಡಾರಿಗಳಿರ್ತಾರಲ್ಲ, ಅಥವಾ ಒಂದಷ್ಟು ಗೂಂಡಾಗಿರಿಯನ್ನ ಮಾಡೋದಕ್ಕೆ ಇರ್ತಾರಲ್ಲ, ಅದಕ್ಕೊಂದು ಉದಾಹರಣೆ ಅಷ್ಟೇ. ಇಂಥವರು ಬಹಳ ಮಂದಿ ಇದ್ದಾರೆ. ಮೊದಲ ಉದಾಹರಣೆಯನ್ನ ಈ lakshmi Hebbalkar ಅವರ ವಿಚಾರದಲ್ಲಿ ನಾವು ಗಮನಿಸಿದ್ವಿ. ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ct Ravi ಹಾಗಂತ ಕರೆದ್ರು ಅಂತ ಇದ್ದ ಹಾಗೆ ಒಂದಷ್ಟು ಮಂದಿ ಅವರ ಬೆಂಬಲಿಗರು ಅಂತ ಹೇಳಿ ಸುವರ್ಣಸೌಧಕ್ಕೆ ನುಗ್ಗಿಬಿಟ್ರಪ್ಪ. ಹಿಂದೆ ಮುಂದೆ ನೋಡದೆ ಅಲ್ಲಿದ್ದಂಥ ಗೇಟನ್ನ ಶೇಕ್ ಮಾಡೋದೇನು, ಅದರಲ್ಲೂ ಕೂಡ lakshmi Hebbalkar PA ಅಂತೂ ಒಂದು ಹೆಜ್ಜೆ ಮುಂದೆ ಹೋಗಿ ct Ravi ಮೇಲೆ ಹಲ್ಲೆಗೆ ಪ್ರಯತ್ನವನ್ನ ಪಟ್ಟು ಬಿಡ್ತಾರೆ. ಸಿಟಿ ರವಿನ ಸಮರ್ಥನೆ ಮಾಡ್ಕೊಳ್ತಿಲ್ಲ ನಾನು, ಆದ್ರೆ ನಾವು ನಿಂತಂತ ಜಾಗ ಯಾವುದು ನೋಡ್ಕೊಳ್ಬೇಕು, ಅದು ಸುವರ್ಣಸೌಧ. ಅದನ್ನು ನಾವು ಅತ್ಯಂತ ಶ್ರೇಷ್ಠವಾದಂಥ ಜಾಗ ಅಂತ ಕರಿತೀವಿ. ಅಂಥ ಜಾಗದಲ್ಲಿ ನಿಂತ್ಕೊಂಡು ಹೊಡೆಯೋದಿಕ್ಕೆ ಹೋಗ್ತಾರೆ ಅಂದ್ರೆ ಆ ಧೈರ್ಯ ಹೇಗೆ ಬಂದ್ಬಿಡುತ್ತೆ, ಅಥವಾ ಅದೇನೇನು ದಿಮಾಕ್ ಅಂತ ಕರಿಬೇಕು ಏನೋ ಗೊತ್ತಿಲ್ಲ. ಓರ್ವ MLC ಮೇಲೆ ಹಲ್ಲೆಗೆ ಪ್ರಯತ್ನ ಪಡೋದು ಅಥವಾ ಒಂದೊಂದು ರೀತಿಯಾದಂಥ ಬೇರೆ ರೀತಿ ವಾತಾವರಣವನ್ನು ಸೃಷ್ಟಿ ಮಾಡಿಬಿಡೋದು, ಗುಂಡಾಗಿ ರೀತಿಯಂತ ವರ್ತನೆ ಮಾಡೋದು ಯಾವುದೇ ಕಾರಣಕ್ಕೂ ಸರಿಯಲ್ಲ. ಆದ್ರೆ lakshmi Hebbalkar ಬೆಂಬಲಿಗರು ಅಂಥದ್ದೊಂದು ಕೆಲಸವನ್ನ ಮಾಡಿಬಿಟ್ರು. ಇದು ಒಂದು ಕಡೆಯಿಂದ. ಆದ್ರೆ ಇನ್ನು ct Ravi ಬೆಂಬಲಿಗರು ನಾವೇನು ಕಡಿಮೆ ಇಲ್ಲ ಅಂತ ಇನ್ನೊಂದು ರೀತಿಯಾದಂಥ ವರ್ತನೆಯನ್ನ ಚಿಕ್ಕಮಗಳೂರಿನಲ್ಲಿ ತೋರಿಸಿಬಿಟ್ರು. ಚಿಕ್ಕಮಗಳೂರಿನಲ್ಲಿ ಚಿಕ್ಕಮಗಳೂರು ಬಂದ್ಗೆ ಕರೆ ನೀಡಲಾಗಿತ್ತು. ಬಂದ್ಗೆ ಕರೆ ನೀಡಿದಂತಹ ಸಂದರ್ಭದಲ್ಲಿ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚೋದು ಅದೆಲ್ಲವೂ ಕೂಡ ಮಾಲೀಕರಿಗೆ ಬಿಟ್ಟಂತ ವಿಚಾರ. ct Ravi ಅವರಿಗೆ ಇಷ್ಟ ಇದ್ರೆ ಅಥವಾ ನಮಗೆ ಸಿಟಿ ರವಿಗೇನೋ ಅನ್ಯಾಯ ಆಗಿದೆ ಅಂತ ಅನ್ಸಿದ್ರೆ ಅವರು ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚುತ್ತಾರೆ. ಯಾರಿಗೂ ಕೂಡ ಒತ್ತಾಯಪೂರ್ವಕವಾಗಿ ಮುಚ್ಚಿಸುವಂತ ಹಕ್ಕಿಲ್ಲ. ಏನೋ ಬೆಂಬಲಿಗರು ಅನ್ನೋ ಕಾರಣಕ್ಕೆ ಬಂದು ರಿಕ್ವೆಸ್ಟ್ ಮಾಡ್ಕೊಳ್ಬೋದು, ಸಾರ್ ನಮ್ಮ ನಾಯಕನಿಗೆ ಅನ್ಯಾಯ ಆಗಿದೆ, ದಯವಿಟ್ಟು ನೀವು ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿಬಿಡಿ, ಆಗ ಒಂದು ಬಂದ ಎಲ್ಲ ರೀತಿಯಲ್ಲೂ ಕೂಡ ಯಶಸ್ವಿ ಆದಂತಾಗತ್ತೆ, ಒಂದು ಸಂದೇಶವನ್ನು ನಾವು ರವಾನೆ ಮಾಡಿದ ಹಾಗಾಗ್ಬಿಡುತ್ತೆ ಅಂತ. ಹಾಗಿಲ್ಲ, ಒತ್ತಾಯಪೂರ್ವಕವಾಗಿ ಬಂದ್ ಮಾಡಿಸೋದು, ಬಂದ್ ಮಾಡಿಲ್ಲ ಅಂದ ತಕ್ಷಣ ನಾವು ಏನ್ ಮಾಡ್ಕೋತೀವಿ ನೋಡ್ತಾ ಇರು ಎನ್ನುವ ರೀತಿಯಲ್ಲಿ ಧಮಕಿ ಹಾಕೋದು. ನಾವು ಎಲ್ಲಿದ್ದೀವಿ, ಯಾವ ನೆಲದಲ್ಲಿದ್ದೀವಿ ಅನ್ನೋದು ಅರ್ಥ ಆಗ್ತಿಲ್ಲ. ಅಂದ್ರೆ ರಾಜಕೀಯ ನಾಯಕರ ಸುತ್ತಮುತ್ತ ಇರುವಂತ ಪುಡಾರಿಗಳು ಇಷ್ಟೊಂದು ಕೊಬ್ಬು ಹೋಗಿಬಿಟ್ಟಿದ್ದಾರ, ಅದು ಕೂಡ ಅರ್ಥ ಆಗ್ತಿಲ್ಲ. ಇವ್ರನ್ನ ಈ ರೀತಿಯಾಗಿ ಕೊಬ್ಬಿಸ್ತಾ ಇರೋದು ಯಾರು, ಇವ್ರಿಗೆ ಈ ಪರಿಯಾದಂಥ ಸ್ವಾತಂತ್ರ್ಯವನ್ನ ಕೊಡ್ತಾ ಇರೋದು ಯಾರು, ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ಈ ರೀತಿಯ ಗೂಂಡಾಗಿರಿಯನ್ನ ಮಾಡ್ಕೊಂಡು ಓಡಾಡ್ತಾ ಇದ್ರೆ ಆ ರಾಜಕೀಯ ನಾಯಕನ ಬಳಿ ಯಾವ್ದಾದ್ರೂ ಸಹಾಯವನ್ನ ಕೇಳ್ಕೊಂಡು ಜನಸಾಮಾನ್ಯರು ಹೋಗೋದಿಕ್ಕಾದ್ರೂ ಸಾಧ್ಯ ಆಗತ್ತಾ? ಇದು ಕೇವಲ ಉದಾಹರಣೆ ಅಷ್ಟೇ. ನಮ್ಮಲ್ಲಿ ಸಾಕಷ್ಟು ರಾಜಕೀಯ ನಾಯಕರು ಇಂಥದ್ದೊಂದು ಪುಡಾರಿಗಳ ಪಡೆಯನ್ನ ಕಟ್ಕೊಂಡು ಓಡಾಡ್ತಿರ್ತಾರೆ ಅಥವಾ ಇದೇ ರೀತಿಯ ಗೂಂಡಾಗಿರಿಯನ್ನ ಮಾಡ್ಕೊಂಡು ಓಡಾಡ್ತಿರ್ತಾರೆ. ಇಲ್ಲೇನಾಯ್ತು ಅನ್ನೋದನ್ನ ಹೇಳ್ತೀನಿ ಕೇಳಿ. ಒಂದು ಅಂಗಡಿ ಹತ್ರ ಹೋಗ್ತಾರೆ, ಅಂಗಡಿ ಮಾಲೀಕನಿಗೆ ಹೇಳ್ತಾರೆ ಅಂಗಡಿ ಮುಚ್ಚಿ ಅಂತ. ಅಂಗಡಿ ಮಾಲೀಕ ಹೇಳ್ತಾರೆ, ಇಲ್ಲ ನಾನು ಅಂಗಡಿ ಮುಚ್ಚೋದಿಲ್ಲ, ನನಗೆ ಮುಚ್ಚಿದ್ರೆ 10ರಿಂದ 15 ಸಾವಿರ ಲಾಸ್ ಆಗುತ್ತೆ, ಆ ಲಾಸನ್ನ ನನಗೆ ಭರಿಸ್ಕೊಡಿ, ಆಗ ಮುಚ್ತೀನಿ ಅಂತಾರೆ. ಇನ್ನು ಮುಂದುವರೆದವರು ಹೇಳ್ತಾರೆ, ನಿಮ್ಮ ಸರ್ಕಾರ ಇದ್ದ ಸಂದರ್ಭದಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ ಯಾವುದೊಂದು ಕೆಲಸ ಮಾಡ್ಕೊಡಿ ಅಂತ ಹೇಳಿ, ಆದರೆ ನನ್ನ ಅಂಗಡಿ ಒಳಗಡೆ ನೀರು ಬರ್ತಾ ಇದೆ, 30ರಿಂದ 35 ಲಕ್ಷ ರೂಪಾಯಿ ನಂಗೆ ಲಾಸ್ ಆಗಿದೆ, ಹೀಗಿದ್ದಾಗ ನಾನು ಯಾಕ್ರಿ ಅಂಗಡಿ ಮುಚ್ಚಬೇಕು, ನಿಮ್ಮ ನಾಯಕನಿಗೆ ಬೆಂಬಲಿಸಿ ಎನ್ನುವ ಮಾತನ್ನು ಹೇಳ್ತಾರೆ. ಹಾಗಿದ್ದಕ್ಕಿದ್ದ ಹಾಗೆ ಅಲ್ಲಿ ಬಂದಂತ ಬೆಂಬಲಿಗರು ಅಂತ ಅಂದ್ಕೊಂಡವ್ರು ಏನು ಮಾತನ್ನು ಹೇಳ್ತಾರೆ ಗೊತ್ತಾ? ಹಾಗಾದ್ರೆ ನೀವು ಹಿಂದೂಗಳೇ ಅಲ್ಲ, ನೀವು ಹಿಂದೂ ದೇಶದಲ್ಲೇ ಇಲ್ಲ ಅಂತ. ಯಾವುದಕ್ಕೆ ಹಿಂದುತ್ವ ಪಟ್ಟವನ್ನ ಕಟ್ತಾ ಇದ್ದಾರೆ? ct Ravi ಹಾಗಾದ್ರೆ ಹಿಂದುತ್ವದ ರಾಯಭಾರಿನ? ಹಾಗಾದ್ರೆ ct ರವಿಗೆ ಯಾರೋ ಬೆಂಬಲಿಸಿಲ್ಲ ಅಂದ ಮಾತ್ರಕ್ಕೆ ಅವ್ರು ಹಿಂದೂಗಳೇ ಅಲ್ವಾ? ಅಥವಾ ct Ravi ಬೆಂಬಲಿಸಿ ಅಂಗಡಿಯನ್ನ ಬಂದ್ ಮಾಡಿಲ್ಲ ಅಂದ್ರೆ ಅವ್ರು ಹಿಂದೂ ದೇಶದಲ್ಲೇ ಇದ್ದ ಹಾಗೆ ಆಗೋದಿಲ್ವಾ ಅಂತ. ಇವರೆಲ್ಲ ತಲೆಯಲ್ಲಿ ಏನ್ ಇಟ್ಕೊಂಡು ಓಡಾಡ್ತಿದ್ದಾರೆ ಗೊತ್ತಾಗ್ತಿಲ್ಲ. ಇವರೆಲ್ಲ ಏನು ಹಿಂದುತ್ವದ ರಾಯಭಾರಿಗಳಾಗ್ಬಿಟ್ಟಿದ್ದಾರಾ ಅಥವಾ ಅದನ್ನೇನೋ ಇವರೇ ಗುತ್ತಿಗೆ ಪಡೆದುಕೊಂಡ ರೀತಿಯಲ್ಲಿ ಆಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ನನಗೆ ಇದೆಲ್ಲ ಮಾತನ್ನು ಕೇಳಿಸ್ಕೊಳ್ತಾ ಇದ್ದಾಗ ಇವರೆಲ್ಲ ಎಲ್ಲಿದ್ದಾರೆ ಇನ್ನೂ ಅಂತ ಅರ್ಥ ಆಗ್ಲಿಲ್ಲ. ಅದಾದ ಬಳಿಕ ಅಂಗಡಿ ಮಾಲೀಕ ಇನ್ನೂ ಮುಂದುವರೆದು ಹೇಳ್ತಾರೆ, ಇಲ್ಲ ರೀ, ನಾನು ಯಾವ ಕಾರಣಕ್ಕೂ ನಾನು ಬಂದ್ ಮಾಡೋದಿಲ್ಲ ಅಂತ. ಹಾಗಲ್ಲಿದ್ದಂತೆ ಇನ್ನೊಂದಷ್ಟು ಜನ ಏನು ಎಗರಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರಪ್ಪ, ಏನ್ ಮಾಡ್ಕೋತೀನಿ ನೋಡ್ತಾ ಇರೋ ನಿನ್ನ, ಹಾಗೆ ಮಾಡ್ಬಿಡ್ತೀನಿ ಹೀಗೆ ಮಾಡ್ಬಿಡ್ತೀನಿ ಅಂತ ಹೇಳಿ.
ರೀಸನ್ ಹೇಳ್ತೀನಿ ಕೇಳಿ. ವರ್ಷದಲ್ಲಿ 2 ತಿಂಗಳು ಬರೀ ಕ್ಲೋಸ್ ಮಾಡೋದೇ ಆಗ್ತಿತ್ತು.
ಆ ವಿಡಿಯೋವನ್ನು ನೀವು ಒಮ್ಮೆ ಗಮನಿಸಿ, ಆಗ ಅರ್ಥ ಆಗತ್ತೆ ನಿಮ್ಗೆ.
ನನ್ ದಿವಸಕ್ಕೆ 10ರಿಂದ 15 ಸಾವಿರ ರೂಪಾಯಿ ಖರ್ಚಿದೆ. ಆ ಖರ್ಚು ನೀವು ಕೊಡಿ, ನಾನು ಮಾಡ್ತೀನಿ.
ಖರ್ಚು ನಾವು ಕೊಡ್ಬೇಕು ಸ್ವಾಮಿ.
ಖರ್ಚು ನೀವು ಕೊಡಿ, ನಾನು ಮಾಡ್ತೀನಿ.
ಅಲ್ಲ, ಇಡೀ ಊರೇ ಕ್ಲೋಸ್ ಆಗಿಲ್ಲ ಸ್ವಾಮಿ.
ಈಗ ನಾನೊಂದು ಹೇಳ್ತೀನಿ ಕೇಳಿ, ನಾನೊಂದು ಹೇಳ್ತೀನಿ ಕೇಳಿ, ತಡೀರಿ.
ಅಲ್ಲ, ರಿಕ್ವೆಸ್ಟ್ ಮಾಡ್ತೆ, ನಾಳೆ ದಿನ ನಿಮ್ಮನೆಗೆ ಏನೋ ಒಂದು ಆಯ್ತು.
ಇಲ್ಲ ಇಲ್ಲ, ನಾನೊಂದು ಹೇಳ್ತೀನಿ.
ಅಲ್ಲ, ನಾಳೆ ನಿಮ್ಮನೆ
ನಮ್ಮನೆಗೆ ಆದಾಗ್ಲ ನಿಮ್ ಕಡೆ ರೆಸ್ಪಾನ್ಸ್ ಇರ್ಲಿಲ್ಲ, ಅದಕ್ಕೆ ನಾನು ಓಪನ್ ಮಾಡಿದ್ದೀನಿ.
ನಾಳೆ ನಿಮ್ಮನೆಗೆ ಏನೋ ಒಂದು ಆಯ್ತು ಸ್ವಾಮಿ.
ಇಲ್ಲ, ನಮ್ಮನೆಗೆ ಆಗಿದೆ. ನಿಮಗೆ ವಿಡಿಯೋ ಬೇಕಾ? 2016 ಫೆಬ್ರವರಿ ತಿಂಗಳಲ್ಲಿ ನನ್ನ ಅಂಗಡಿ ನೀರು ತುಂಬಿದೆ. ನಿಮ್ದೇ ಪಕ್ಷ ಇದ್ದಿದ್ದು, ನಿಮ್ ಲೀಡ್ರೇ ಇದ್ದಿದ್ದು, ನಿಮ್ ಲೀಡ್ರನ್ನೇ ಕರ್ಕೊಬಂದು ಒಳಗ್ ತೋರ್ಸಿರೋದು.
ಆಯ್ತು
ಮಾಡಿರೋ ಕಾಂಟ್ರಾಕ್ಟರ್ನು ನಿಮ್ ಪಕ್ಷದಾರೆ. ಅವ್ರ ದಸಿಂದ ನಾನ್ ತಿಂದೆ 30 ಲಕ್ಷ ರೂಪಾಯಿ ಲಾಸು. ಕೊಡ್ಸಿ ಕೊಡ್ಸಿ ನಂಗೆ 30 ಲಕ್ಷ ರೂಪಾಯಿ. ಇವತ್ತು ಈಗ್ಲೇ ಕ್ಲೋಸ್ ಮಾಡ್ತೀನಿ, ಈಗ್ಲೇ ಕ್ಲೋಸ್ ಮಾಡ್ತೀನಿ. ಅದ್ ಈಗ ಏನ್ ನಿಮ್ ಪಾರ್ಟಿ, ನಿಮ್ ಇಲ್ಲ
ಆಯ್ತು, ಈಗ ಮಾಡಿ, ನಾನು ಮಾತಾಡ್ತೀನಿ.
ಆಯ್ತು ಸರ್, ಮಧ್ಯಾಹ್ನ ಮಾಡಿ
ಇಲ್ಲ, ದಯವಿಟ್ಟು ಮೇಡಮ್, ಮೇಡಮ್ ಅದಕ್ಕೆ ಅರ್ಥನೇ ಇಲ್ಲ, ನೀವು ಅದಕ್ಕೆ ಮಾಡಿಸ್ಲೇಬೇಡಿ.
ಮಾಡ್ರಿ ಸ್ವಾಮಿ, ಸ್ವಾಮಿ
ಮಧ್ಯಾಹ್ನ ತನಕ ಕ್ಲೋಸ್ ಮಾಡಿಸಿ ಆಮೇಲೆ ಓಪನ್ ಮಾಡೋದಕ್ಕೆ ಅರ್ಥನೇ ಇಲ್ಲ.
ಅಲ್ಲ ರೀ, ಮಾಡ್ರಿ ಸ್ವಾಮಿ.
ಸರಿ ಮಾಡಿ,
ದಯವಿಟ್ಟು ನಾನಂತೂ ಕ್ಲೋಸ್ ಮಾಡಲ್ಲ, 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 ದಯವಿಟ್ಟು ಸಾರಿ, ನಾನು ಮಾಡೋದಿಲ್ಲ.
ಇಡೀ ಜನ ಅಲ್ಲ ಸರ್, ಇಲ್ಲೆಲ್ಲ ಮಾಡಿದ್ದಾರೆ. ಮಳೆ ನೀರು ಈಗ ಮನೆನೇ
ಮಳೆ ನೀರು ಅಮ್ಮ ಆಗಿರೋದು, ಮಳೆ ನೀರು ಆಗಿರೋದು. ಹಂಗಾರೆ ನಾನ್ ಹೇಳ್ತೀನಿ ಕೇಳಿ, ರೋಡ್ ಕಾಂಟ್ರಾಕ್ಟ್ ಮಾಡ್ತಾ ಇರೋರು ಮಾಡ್ಬೇಕಾದ್ರೆ ನೀರು ಹೋಗುತ್ತೆ, ನೀರ್ ಬರುತ್ತೆ, ಅದನ್ನ ಯೋಚನೆ ಮಾಡ್ಬೇಕು, ಅರ್ಥ ಮಾಡ್ಬೇಕು.
ನೀವು ಅಂಡರ್ಗ್ರೌಂಡ್ ಅಲ್ಲಿ ಅಂಗಡಿ ಮಾಡಿರಿ, ಅವಕ್ಕೆಲ್ಲ ಯಾಕೆ ನುಗ್ಗಿಲ್ಲ ಹಂಗಾರೆ?
ಸರ್, MG ರೋಡಲ್ಲಿ ಯಾವ ಅಂಗಡಿ ಇಲ್ವಾ?
ಸರ್, ನೀವು ಅಂಡರ್ಗ್ರೌಂಡ್ ಅಲ್ಲಿ ಅಂಗಡಿ ಮಾಡಿದ್ರೆ
MG ರೋಡಲ್ಲಿ ಯಾವ ಅಂಗಡಿ ಇರ್ಲಿಲ್ವಾ?
ಯಾರು ಮಾಡಿದ್ರೆ ತೋರಿಸಿ, ಯಾರು ಅಂಗಡಿ ನುಗ್ಗಿದೆ ತೋರಿಸಿ.
MG ಸರ್, ಅಲ್ಲಿ ಅಂಗಡಿ ಇದೆ, ಎಲ್ಲ ಇದೆ.
ನಿಮ್ಗೆ ಮಾಡೋದ ಮಾಡಲ್ಲ ಅಷ್ಟೇ. ಇವರು ನಮ್ಮ ಹಿಂದೂಗಳಲ್ಲ, ಹಿಂದೂ ದೇಶದಲ್ಲಿ ಇಲ್ಲ ನೀವು. ನೀವು ಹಿಂದೂ ದೇಶದಲ್ಲಿ ಇಲ್ಲ, ನೀವು ಹಿಂದೂ
ನಾವು
ಹಿಂದೂ ಅಲ್ಲ ಬಿಡಿ,
ಅಲ್ಲ ಪಕ್ಕ.
ನಿಮ್ದು ಊರ್ ಯಾವ್ದು?
ಹಿಂದೂ ಅಲ್ಲ.
ನಮ್ದು ಇದೆ, ಸ್ವಂತ ಊರು ಇದೆ ನಮ್ದು.
ಬಾ, ನಾನ್ ದೇವಸ್ಥಾನ ಕಟ್ಸಿದ್ದೀನಿ ದೇವರಮ್ಮ ಬೆಟ್ಟದಲ್ಲಿ.
ಹಾ, ಮತ್
ದೇವರಮ್ಮ ಬೆಟ್ಟದಲ್ಲಿ ದೇವಸ್ಥಾನ ಕಟ್ಸಿರೋ ನಾನು.
ಮತ್ತೆ ಕ್ಲೋಸ್ ಮಾಡಿ ಮತ್ತೆ.
ನೀವೇನ್ರಿ ಹಿಂದೂ ಹೇಳೋದು?
ಅವ್ರ ಏಜಿಗೆ ಬೆಲೆ ಕೊಡ್ರಿ,
ನಿಮ್
ನೀವೇನ್ರಿ? ನಾನ್
ಅವ್ರಿಗೆ ಏಜಿಗೆ ಬೆಲೆ ಕೊಡಿ.
ರೇ ಸ್ವಾಮಿ, ರೇ
ನೀವೇ ಅಂತಾನೆ ಹೇಳ್ತಿರೋದು. ನಾನ್ ನೀನು ಗೀನು ಅಂತ ಏಜಿ ಬೆಲೆ ಕೊಡ್ತೀನಿ, ಏಜಿ ಬೆಲೆ ಕೊಡ್ತೀನಿ.
ಎಷ್ಟು ಕೊಟ್ಟಿದ್ದೀರಾ ದೇವಸ್ಥಾನಕ್ಕೆ ದುಡ್ಡು?
ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷರು ಮರ್ಯಾದೆ ಕೊಟ್ಟು ಮಾತಾಡಿ, ಹೇಳೋದ್ ಕೇಳಿ,
ಹ್ಞೂ, ಮರ್ಯಾದೆನೆ ಕೊಟ್ಟಿದ್ದು.
ಏ, ನೀವು ಗೀವು ಅಂತ ಹೇಳಿದ್ದು.
ಮಾತಾಡೋದು ಅರ್ಥ ಮಾತಾಡಿ,
ಹಾ,
ಮರ್ಯಾದೆ ಕೊಟ್ಟು ನಾವು ಕ್ಲೋಸ್ ಮಾಡಿ ಅಂದಿರೋದು ಮರುವಾದಿ ಕೊಟ್ಟು ಕ್ಲೋಸ್
ಮಾತಾಡಿ. ಅಣ್ಣ,
ಮಾತಾಡ್ತೀರಾ ಕ್ಲೀನಾಗಿ ಮಾತಾಡಿ, ಇಲ್ವಾ ನಾವೇನ್ ಮಾಡೋದು ನಾವ್ ಮಾಡ್ತೀವಿ.
ಮಾಡಿ ಮರುವಾದಿ ಕೊಟ್ಟು
ಹೋಗಿ ಹೋಗಿ, ಆಯ್ತು, ಹೋಗಿ ಒಳಗೋಗಿ, ಒಳಗೋಗಿ
ಅಣ್ಣ, ಏನ್ ಮಾಡಿ ಏನ್ ಮಾಡಿ
ಕ್ಲೋಸ್ ಮಾಡಿಸಿ, ಕ್ಲೋಸ್ ಮಾಡಿಸಿ.
ಹೋಗಿ ಅಣ್ಣ, ಒಳಗ್ ಬಾ.
ಏನ್ ಮಾಡಿ
ಅಣ್ಣ, ಏನ್ ಮಾಡೋದು ನಮಗೆ ಗೊತ್ತಿದೆ, ಮಾಡ್ಬೇಕು ಅಂದ್ರೆ ಈಗಲೇ ಮಾಡ್ತೀವಿ.
ಆಯ್ತು, ನಮಗೆ ಗೊತ್ತಿದೆ ಮಾಡೋದು, ಮಾಡೋದು ಗೊತ್ತಿದೆ, ಮಾಡ್ತೀವಿ.
ಮಾಡ್ಬೇಕಾ? ಮಾಡ್ಬೇಕಾ? ಬರ ಬರ, ಏನ್ ಮಾಡ್ತೀರ ಮಾಡಿ ಅಂತ ಹೇಳ್ತೇನೆ. ಬರ, ಮತ್ತೆ ಚಿಕನ್ ಸರಿ ಇಲ್ಲ ಕೇಳಿ ಹೋಗಿ ಅವನಿಗೆ, ಹೇಳಕ್ ಹೇಳಿ ಅವನಿಗೆ.
ಹೌದಾ? ಮಾಡ್ತೀವಿ, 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 ಮಾಡ್ತೀವಿ. ನೋಡ ಬಿಡೋಣ, ಅದು ಒಂದಾಗ್ಲಿ.
ಮತ್ತೆ ಏನ್ ಮಾಡ್ತೀರ ಮಾಡ್ಕೊಳ್ಳಿ ಅಂದವನು ಅವನಿಗೆ ನಾವು ಹೋಗ್ತೀವಿ, ಅವನಿಗೆ ಕಳ್ಸಿ.
ಆಯ್ತು, ನೋಡ ಬಿಡೋಣ, ನೋಡ ಬಿಡೋಣ, ಅದೇನಾಗುತ್ತೆ ಆಗುತ್ತೆ ನೋಡಿ.
ನಾವು ಹೋಗ್ತೀವಿ, ನಾವು ಹೋಗ್ತೀವಿ ಅಣ್ಣ, ನಾವು ಹೋಗ್ತೀವಿ,
ಬೈಯೋದ್ ಬೇಡ, ಬೈಯೋದ್ ಬೇಡ, ಯಾರಿಗೂ ಬೈಯೋದ್ ಬೇಡ. ವೈಯಕ್ತಿಕ ವೈಯಕ್ತಿಕ ಕ್ಲೋಸ್ ಮಾಡ್ಲಿ.
ಹೌದು ರೀ ಸ್ವಾಮಿ, ಒಂದ್ ಸಮಸ್ಯೆ ನನಗೂ ಇದೆ, ನನಗೂ ಬರ್ತಾ ಸಮಸ್ಯೆ
ನಾವು
ಅದಕ್ಕೂ ಸಾಲ್ವ್ ಮಾಡ್ಕೊಡಿ,
ಗೊತ್ತಾ?
ಅವನು ಅಂಗಡಿ ಒಳಗ್ ಬರ್ತೀವಿ.
ನಾನು ಕೇಳಲಿಲ್ಲ, ಅವಾಗಿಂದ ಕೇಳಿಲ್ಲ, ಅವಾಗಿಂದ ಕೇಳಿಲ್ಲ.
ಅದಕ್ಕೂ ಸಾಲ್ವ್ ಮಾಡ್ಕೊಡಿ.
ನಾನು ವಿಶ್ವ ಹಿಂದೂ ಪರಿಷತ್ ಆಗಿ ನಾನು ಶಾಂತಿ ರೀತಿಯಿಂದಲೇ ಕೇಳಿ.
ನೋಡಿದ್ರಲ್ಲ, ಇದು ಅತಿರೇಕದ ವರ್ತನೆ. ಎಂಥವರಿಗಾದರೂ ಕೂಡ ಅರಿಕ್ಷಣ ಸಿಟ್ಟು ಬಂದು ಬಿಡುತ್ತೆ ಈ ವಿಡಿಯೋವನ್ನ ನೋಡ್ತಾ ಇದ್ರೆ. ನಾನು ಯಾಕೆ ವಿಶೇಷವಾಗಿ ಈ ವಿಡಿಯೋವನ್ನ ಮಾಡಿದೆ ಅಂದ್ರೆ ಅದೇ ಕಾರಣ. ಇದು ಕೇವಲ ಒಬ್ಬ ನಾಯಕನ ವಿಚಾರ ಅಲ್ಲ, ಇದು ನಮ್ಮಲ್ಲಿ ಸಾಕಷ್ಟು ಮಂದಿ ನಾಯಕರು ಇದೇ ರೀತಿಯಾಗಿ ಒಂದು ಬೆಂಬಲಿಗರು ಅಂತ ಪಡೆಯನ್ನ ಕಟ್ಕೊಂಡು ಓಡಾಡ್ತಿರ್ತಾರೆ. ಆ ಬೆಂಬಲಿಗರು ವಿಪರೀತ ಕೊಬ್ಬು, ಧಿಮಾಕು, ನಾವೇ ಸರ್ಕಾರ ಎನ್ನುವಂಥ ಮನಸ್ಥಿತಿ ಅಥವಾ ಇನ್ನೊಂದು ಯಾವ ರೀತಿಯಾದಂಥ ಮನಸ್ಥಿತಿಯೋ ಗೊತ್ತಿಲ್ಲ. ಯಾವಾಗಲೂ ಅತಿರೇಕದ ವರ್ತನೆ ತೋರೋದು, ವಿಚಿತ್ರವಾಗಿ ಆಡೋದು, ಗೂಂಡಾಗಿರಿ ಮಾಡೋದು, ಇದನ್ನೇ ಒಂದು ರೀತಿಯಲ್ಲಿ ಮೈಗೂಡಿಸ್ಕೊಂಡು ಬಿಟ್ಟಿರ್ತಾರೆ. ಇಲ್ಲಿ ಪಡೆಯದ್ದು ನನಗೆ ಹಾಗೆ ಅಂತ ಅನಿಸ್ಬಿಡ್ತು. ಬಂಧುಗಳೇ, ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.